ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಫಿಟ್ನೆಸ್ ಫಾರ್ ಆಲ್ ಎಂಬ ಧ್ಯೇಯವಾಕ್ಯದೊಂದಿಗೆ ರಾಜ್ಯಾದ್ಯಂತ ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರೊಂದಿಗೆ ಮ್ಯಾರಥಾನ್ ರಸ್ತೆ ಓಟವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಕೊಡಗು ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಡ್ರಗ್ಸ್ ಮುಕ್ತ ಕೊಡಗು ಎನ್ನುವ ಪರಿಕಲ್ಪನೆಯೊಂದಿಗೆ ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದವರೆಗೆ ರಸ್ತೆ ಓಟವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭ ವಿಕ್ರಮ್ ಜಾದೂಗಾರ್ ಅವರಿಂದ ಮಾದಕ ದ್ರವ್ಯವನ್ನು ನಾಶಪಡಿಸುವ ಪರಿಕಲ್ಪನೆಯ ಜಾದೂ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿತ್ತು. ನಂತರ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಮಾದಕ ದ್ರವ್ಯ ಬಳಕೆಯ ದುಷ್ಪರಿಣಾಮಗಳ ಬಗ್ಗೆ ನೆರೆದಿದ್ದ ವಿದ್ಯಾರ್ಥಿಗಳೊಂದಿಗೆ ಪ್ರಶ್ನೋತ್ತರ ಸಂವಾದ ನಡೆಸಿ ಜಾಗೃತಿ ಮೂಡಿಸಲಾಯಿತು. ಕೊಡಗು ಜಿಲ್ಲಾ ಪೊಲೀಸ್ ಘಟಕದ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ಇತರೆ ಸಾರ್ವಜನಿಕರು ಸೇರಿದಂತೆ ಸುಮಾರು 600ರಿಂದ 700 ಮಂದಿ ಈ ರಸ್ತೆ ಓಟದಲ್ಲಿ ಭಾಗವಹಿಸುವ ಮೂಲಕ ಅರ್ಥಪೂರ್ಣವಾಗಿ ನಡೆಸಲಾಯಿತು.
ಸ್ಥಾನ ಯುವ ಮುತ್ತಪ್ಪ. ಮಾನ್ಯ SP sir ಅವರು, ಅಡಿಷನಲ್ SP sir ಅವರು ಪದಕ ವಿತರಣೆಯನ್ನ ಮಾಡಲಿದ್ದಾರೆ. ಅದ್ಭುತವಾದಂತ ಮೆಡಲ್. ನಿಜಕ್ಕೂ ಪಾಲ್ಗೊಂಡಿದ್ದಕ್ಕಾಗಿ ನಿಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಅದ್ಭುತವಾದಂತ ಮೆಡಲ್, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ ಕೊಡ್ತಾ ಇರ್ತಕ್ಕಂತ ಈ ಅದ್ಭುತವಾದ ಮೆಡಲ್ ದರ್ಶನ್ ವೈಕೆ ಕೊರಳಿಗೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ತುಂಬು ಹೃದಯದ ಧನ್ಯವಾದ. Our police, our pride. ನಮ್ಮ ಪೊಲೀಸ್, ನಮ್ಮ ಹೆಮ್ಮೆ. ಈ ಒಂದು ಟ್ಯಾಗ್ ಒಂದಿಗೆ ಇರ್ತಕ್ಕಂಥ ಪದಕ ಅವರ ಕೊರಳಿಗೆ ಆಗಿದೆ. ಈಗ 1ರಿಂದ 7ನೇ ತರಗತಿ ಅವರ್ ಪೊಲೀಸ್, ಅವರ್ ಪ್ರೈಡ್ ಪದಕ ವಿಜೇತರು. ನಿಧಾನ. ಜೋರಾದ ಚಪ್ಪಾಳೆಯೊಂದಿಗೆ ಡ್ರಗ್ಸ್ ಅಗೇನೆಸ್ಟ್ ಹೆಜ್ಜೆ ಹಾಕಿದ್ದಕ್ಕಾಗಿ ಎಲ್ಲರಿಗೂ ನಾವು ಚಪ್ಪಾಳೆಯನ್ನು ತಟ್ಟೋಣ. ನಮ್ಮ ಬೆನ್ನು ಕೂಡ ನಾವು ತಟ್ಕೊಳ್ಳೋಣ. ಯಾಕಂದ್ರೆ ನಾವು ನಡೆದದ್ದು ಇವತ್ತು ಡ್ರಗ್ಸ್ ಅಗೇನೆಸ್ಟ್ಗಾಗಿ, ಮಾದಕ ದ್ರವ್ಯಗಳ ವಿರುದ್ಧದ
ಸಾರ್ವಜನಿಕರು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಮೀಡಿಯಾ, ಡಾಕ್ಟರ್ಸ್, ಸ್ಕೂಲ್ ಕಾಲೇಜ್ ಮಕ್ಕಳು ಮತ್ತು ಮಾಧ್ಯಮದವರು ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದಿರಿ. ಈ ವಿಚಾರದಲ್ಲಿ ಮಾಧ್ಯಮದಲ್ಲಿ ನಾವು ಈಗ ನಿಮ್ಮ ಎಲ್ಲರಿಗೂ ಗೊತ್ತಿದೆ, ನಾವು ಮಾದಕ ವಸ್ತುಗಳ ವಿರುದ್ಧ ಎಷ್ಟೊಂದು ಕ್ರಮ ಕೈಗೊಂಡಿದೀವಿ ಅಂದ್ರೆ, ಇನ್ನೊಂದು ಇವತ್ತು ಹೇಳ್ತೀನಿ, ನಿನ್ನೆ 30 ಕೆಜಿ ಗಾಂಜಾ ನಮ್ಮ ವಿರಾಜಪೇಟೆಯಲ್ಲಿ ನೀವು ನಿನ್ನೆ ಕೂಡ ನಾವು ಸೀಸ್ ಮಾಡಿದ್ವಿ. 205 ಕೇಸ್ ನಿನ್ನೆ ಆಗಿದೆ. 205 ಕೇಸ್ ಮಾಡಿದ್ವಿ. ಸುಮಾರು 400ಕ್ಕೂ ಹೆಚ್ಚು ಅಕ್ಯೂಸ್ಡನ್ನು ನಾವು ಅರೆಸ್ಟ್ ಮಾಡಿದ್ವಿ. ಒಂದು ಒಳ್ಳೆಯ ಸಮಾಜವನ್ನು ಕಟ್ಟುವುದಕ್ಕೆ ಈ ಗಾಂಜಾ, ಮಾದಕ ವಸ್ತುಗಳು ಇದು ದೊಡ್ಡ It's a big enemy for the society. ಮಾದಕ ವಸ್ತುಗಳಂದ್ರೆ ಏನು ಅಂತ ನಮಗೆ ಒಳ್ಳೆಯ ಸಮುದಾಯವನ್ನು ಕಟ್ಟುವುದಕ್ಕೆ ನಮಗೆ.
Next police department.
ಸಾಹೇಬ್ರು ಮಾಡಿ ಸರ್, ಅದೇ ನೀವು ಮಾಡಿ.
ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ. ಧನ್ಯವಾದಗಳು. ಪೊಲೀಸ್ ಡಿಪಾರ್ಟ್ಮೆಂಟ್ ದಯಮಾಡಿ ಬನ್ನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಬನ್ನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಶುರು ಮಾಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಓಡ್ಲಿಕ್ಕೆ ಶುರು ಮಾಡಿ. ಎಸ್, ಎಸ್, ಓಡ್ಲಿಕ್ಕೆ ಶುರು ಮಾಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಬನ್ನಿ, ಬನ್ನಿ, ಎಲ್ಲ ಬನ್ನಿ. ಬನ್ನಿ. ಈಗ ಎಬವ್ 60 ಅವರೆಲ್ಲ ಹೋಗಿದ್ದಾರೆ.
Go, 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 go. Bye, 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 bye.
Degree and medical college. Degree and medical. Okay. Degree ಈಗ ಮೇಡಮ್ ಅವರು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ರೆಡಿ? ರೆಡಿನಾ ಎಲ್ಲರೂ? Are you ready? Yes. Josh, please.
ಹಾಂ, GT ಸರ್ಕಲ್ಗೆ ಹೋಗೋಣ. ಹಾಂ, ತಗೊಳ್ಳೋ, ಇರಿ, ವೀಡಿಯೋ ಮಾಡಿ.
ಸರಿಯಾಗಿ ಓಡಬೇಕು.
ಹಾಂ. ಸ್ಲೋ ಮಾಡಿ, ಸ್ಲೋ ಮಾಡಿ, ಇಷ್ಟು ಸ್ಪೀಡ್ ಬೇಡ. ಸ್ಲೋ ಮಾಡಿ, ಸ್ಲೋ ಮಾಡಿ.
Very good, sir. Very, very good.
ಇವ್ರದ್ದು ವಾಕಥಾನ್ ಚೆನ್ನಾಗಿದೆ.
PUC girls and boys, madam, please. PUC girls and boys ನಾವು ನಮ್ಮ ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದೇವೆ. ನಿಮ್ಮ ಒಂದು ರೆಸ್ಪಾನ್ಸ್ಗೆ ನಮ್ಮ ಧನ್ಯವಾದಗಳು. ಮಾದಕ ವಸ್ತುಗಳ ವಿರುದ್ಧ ನಾವೆಲ್ಲ ಇದೀವಿ ಅನ್ನೋದಕ್ಕೆ ನೀವು ತೋರಿಸ್ಕೊಟ್ಟಿದ್ದೀರಾ. Thank you. Drugs free Karnataka ಮಾಡೋ ನಿಟ್ಟಿನಲ್ಲಿ ಅಭೂತಪೂರ್ವ ಹೆಜ್ಜೆ ಯುವಜನತೆಯಿಂದ, ಅಭೂತಪೂರ್ವ ಹೆಜ್ಜೆ ವಿದ್ಯಾರ್ಥಿ ಮಿತ್ರ ಯುವಜನತೆಯಿಂದ ನಿಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬನ್ನಿ, ಬನ್ನಿ, ಬನ್ನಿ. ಹೋಗಿ, ಆಯ್ತು ಮಕ್ಕಳು, ಓಡಿ ಓಡಿ. ಬನ್ನಿ, ಬನ್ನಿ. ನೀವು ಶುರು ಮಾಡಿ, ಶುರು ಮಾಡಿ. ಅಲ್ಲಿಂದ ವಾಕಥಾನ್ ಕೂಡ ಹೋಗ್ಬೋದು.
ಫ್ಲಾಗ್ ಉಂಟಲ್ಲ.
ಮುಂದೆ ಜೀಪ್.